ಇವು ನಾನು ನಂದು ಅಂತ ಭಾವಿಸ್ಕೊಂತಿಯಲ್ಲ ಅಂತಾರೆ. ನೀನಲ್ಲದ್ದು ಇವೆಲ್ಲ, ನೀನಲ್ಲದಕ್ಕೆ ಈ ಶರೀರಕ್ಕೆ ನಾನಂತಿ, ಇದಕ್ಕಿಟ್ಟಂಥ ನಾಮಗಳನ್ನು ಜಾತಿ ಕುಲ ಗೋತ್ರಾದಿಗಳನ್ನು ನಂದಂತಿ. ವಿಚಾರ ಮಾಡಿ ನೋಡಿದರೆ ಇದು ನೀನು ನಿಂದು, ತನುವಿಗೆ ನೀನಂತಿಯಲ್ಲ, ಜಗತ್ತಿನಾಗ ಇಷ್ಟೊಂದು ತನುಗಳದಾವ, ಅವೆಲ್ಲವೂ ನೀನು ಆಗಬೇಕಾಗಿತ್ತು. ಇಷ್ಟೊಂದು ನಾಮರೂಪಾದಿಗಳದಾವು, ಇಷ್ಟೊಂದು ಎಲ್ಲ ನೀನ ಆಗಬೇಕಾಗಿತ್ತಲ್ಲ. ತನು ನೀನಂದಂದಡ ತೋರಾಣ ತೋರಿಕೆಯೊಳಗೆ ಇಷ್ಟು ವಸ್ತುಗಳದಾವ, ವಿಷಯಗಳದಾವು, ಅವು ನಿನಗೆ ಭಿನ್ನವಾಗಿ ಅದಾವ, ಅವಕ್ಕೂ ನಾನು ಅನ್ಬೇಕು. ವಿಚಾರ ಮಾಡಿ ನೋಡು. ತನು ನಾನಂದಿ ಬಂಧನ, ತನು ನಾನಂದಿ ದುಃಖ, ತನುವಿಂದ ಎಲ್ಲ ಆಯಿತು. ತನು ನಾನು ಅನ್ನೋದ್ರಿಂದನ ಜಾತಿ ಕುಲ ಗೋತ್ರಗಳು ಬಂದು ಅಂಟ್ಕೊಂತಾವು. ತನು ನಾನಂದೆ ಅಂದ್ರೆ ನಾಮರೂಪಾದಿಗಳು, ಇದಕ್ಕಿಟ್ಟಂಥ ಹೆಸರು ನಂದು ನಂದು ಅಂತ ಶುರು ಆಕತಿ. ಸಂಸಾರ ಶುರು ಆಗೋದು ತನು ನಾನು ಅನ್ನೋದ್ರಿಂದ. ಶರೀರ ನಾನಂದಿ ಸಂಸಾರ ಶುರು ಆಯಿತು. ಶರೀರ ಭಾವದಿಂದ ಹಿಂದೆ ಬಂದು ಯಾವುದೂ ಇಲ್ಲ, ನಾಮರೂಪಾದಿಗಳಿಲ್ಲ, ಜಾತಿ ಕುಲ ಗೋತ್ರಾದಿಗಳಿಲ್ಲ, ಹುಟ್ಟು ಸಾವು ಇಲ್ಲ, ಬಂಧನ ಮುಕ್ತಿ ಅನ್ನೋದು ಇಲ್ಲ. ಶರೀರ ನಾನು ತಿಳ್ಕೊಂಡಿದ್ದ ಬಂಧನ, ಇದರಿಂದ ಬಿಡುಗಡೆ ಆಗುವುದ ಮುಕ್ತಿ. ಅದಕ್ಕೆ ಇದನ್ನು ಸ್ವಲ್ಪ ವಿಚಾರ ಮಾಡಿ ನೋಡಿ. ಯಾಕಂದರೆ ಇದರಿಂದನೇ ಎಲ್ಲ ಶುರುವಾಗೈತಿ. ಇದರಿಂದನೇ ಶುರುವಾಗಿದ್ದನ್ನು ವಿಚಾರ ಮಾಡಿ ತಿಳಿದು ನೋಡಿದಾಗ ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಐತಿ. ಜನ್ಮ ಜನ್ಮಾಂತರ ಸಂಸ್ಕಾರ ಬಲದಿಂದ ಮನುಷ್ಯ ತಾನು ಅಲ್ಲದನ್ನ ತಾನು ಅನ್ಕೊಂತ ಬಂದಾನ. ಮನುಷ್ಯ ಶರೀರ ಬಂದಾಗ ಇದನ್ನು ತಿಳ್ಕೊಳಕ್ಕೆ ಬರ್ತೈತಿ. ಈ ಶರೀರ ನಾನು ಹೌದಲ್ಲೋ, ಮತ್ತು ಈ ಶರೀರ ಬಂದಿದ್ದು ಹೋಗ್ತಾವು, ಬರೋದು ಹೋಗೋದು ಮಾಡ್ತಾವು. ಬಂದು ಹೋಗುವಂಥ ಈ ಶರೀರಗಳ ನೀನು, ಸಾಕ್ಷಿ ಇದ್ದಂಥ ಸಾಕ್ಷಿ ಸ್ವರೂಪನು ನೀನು.
ನಾಮರೂಪಾದಿಗಳ ನೀ ಇಲ್ಲೇ ಇಟ್ಕೊಂಡಿದ್ದು ಎಲ್ಲ ನಾಮಗಳನ್ನು ಏನು ಹೆಸರಿಟ್ಕೊಂಡಿಯಲ್ಲ, ಇವೆಲ್ಲ ಇಲ್ಲೇ ಇಟ್ಕೊಂಡಿದ್ದು. ಆ ಹೆಸರ ನೀನ ಹೆಂಗೆ ವಿಚಾರ ಮಾಡಿ ನೋಡಿ, ನಮ್ಮ ನಾನಂತಿ ಒಬ್ಬ ನನ್ನಂತಿ. ಅದಕ್ಕೆ ವಿಚಾರ ಮಾಡಿ ನೋಡಿದಾಗ ಈ ನಾನು ನಂದು ಅನ್ನೋಂಥದ್ದು ಯಾವುದೂ ನೀನಲ್ಲ. ನಾನು ನಂದು ಅನ್ನೋದು ಏನು ಹಿಡ್ಕೊಂಡು ಕೂತಿಯಲ್ಲ, ಯಾವುದೂ ನೀನಲ್ಲ. ಮತ್ತು ಬಳಲಿಕ್ಕೆ ಯಾಕೆ, ದುಃಖ ಯಾಕೆ, ವ್ಯಥೆ ಯಾಕೆ? ಈ ತನುವಿಗೆ ಏನಾರ ಆದ ಕೂಡಲೇ ನನಗಾಗೈತೆ ಅಂತ ಬಳಲ್ತಿ. ಯಾಕಂದ್ರೆ ಇದ್ರ ಜೋಡಿ ಸಮರಸ ಆಗೈತಿ. ಯಾವುದು? ಅಂತಃಕರಣ. ಅಂತಃಕರಣ ಎದ್ರ ಜೋಡಿ ಬೆಸ್ಕೊಂಡತ್ತೀಗ? ಈ ಶರೀರ ಜೋಡಿ ಬೆಸ್ಕೊಂಡತಿ. ಇದು ಇದ್ರ ಜೋಡಿ ಬೆಸ್ಕೊಂಡಿದ್ರಿಂದ ಇದಕ್ಕೊಮ್ಮೆ ಹಿತ ಅನಿಸ್ತತಿ, ಒಮ್ಮೆ ದುಃಖ ಅನಿಸ್ತತಿ, ಒಮ್ಮೆ ಸುಖ ದುಃಖದ ಭಾವಗಳು ಹುಟ್ಟುತ್ತಾವು. ಎದರ ದಶೆಯಿಂದ? ತನುವಿನ ದಶೆಯಿಂದ, ಈ ಶರೀರ ದಶೆಯಿಂದನೂ ಶುರು ಆಗೈತಿ ಇದು. ಇದಕ್ಕೆ ಅನುಕೂಲ ಆದ ಹಿತ ಅನಿಸ್ತತಿ, ಪ್ರತಿಕೂಲ ಆದ ದುಃಖ ಅನಿಸ್ತತಿ. ಅದಕ್ಕೆ ಅನುಕೂಲ ಪ್ರತಿಕೂಲಗಳನ್ನು ಅವಲಂಬಿಸಿಕೊಂಡು ಒಮ್ಮೆ ಸುಖ ಅನಿಸ್ತತಿ, ಒಮ್ಮೆ ದುಃಖ ಅನಿಸ್ತತಿ. ಎದರ ದಶೆಯಿಂದ ಐತಿದು? ಈ ಶರೀರ ನಾನಂತ ಹಿಡ್ಕೊಂಡಿದ್ದ ಅಂತಃಕರಣದ ಹಿಡ್ಕೊಂಡಿದ್ದ ಅಂತಃಕರಣ ಇದ್ರ ಜೋಡಿ ಬೆಸಗೊಂಡೈತಲ್ಲ, ಅದರಿಂದ ಅಂತಃಕರಣಕ್ಕೆ ತಾಪ ಅಂಟ್ಕೊಳಕತ್ತತಿ. ಸುಖ ದುಃಖದ ಭಾವಗಳೆಲ್ಲ ಆಗತ್ತಾವು ಅಂತಃಕರಣದಾಗ. ಯಾಕೆ ಅಂತಃಕರಣದಾಗ ಆಗತ್ತಾವು? ಅಂತಃಕರಣ ಇದ್ರ ಜೋಡಿ ಬೆಸ್ಕೊಂಡೈತಿ. ಎದ್ರ ಜೋಡಿ ವಿಕಾರ ಆಗುವಂಥ ಈ ಶರೀರ ಜೋಡಿ ಅಂತಃಕರಣ ಬೆಸಗೊಂಡೈತಿ, ಅದರ ಜೋಡಿ ಒಂದಾಯ್ತಿ, ಅದರಲ್ಲಿ ಐಕ್ಯ ಐತಿ, ಅದ ನಾನನ್ನು ಭಾವವನ್ನು ತುಂಬಿಕೊಂಡೈತಿ. ಎಷ್ಟು ಗಾಢವಾಗಿ ತುಂಬಿಕೊಂಡತ್ತಂದ್ರೆ, ಗಾಢ ನಿದ್ರೆಯಿಂದ ಎದ್ದ ತಕ್ಷಣ ನೀನು ಯಾರಂತ ಕೇಳ್ಕೊಳ್ಳಿ, ಶರೀರ ಲಕ್ಷಿಸಿಕೊಂಡ ಹೇಳ್ತಾನೆ, ಇದಕ್ಕಿಟ್ಟಂಥ ನಾಮದ ಉಪಾಧಿಗಳನ್ನ ಹೇಳ್ತಾನೆ. ಅಂದ್ರೆ ಅರೆ ಕ್ಷಣನೂ ಮರ್ತಿಲ್ಲ ಇವ. ಅರೆ ಕ್ಷಣನೂ ಎದನ್ನು ಮರ್ತಿಲ್ಲ, ಈ ಶರೀರ ನಾನು ಭಾವವನ್ನು ಮರ್ತಿಲ್ಲ. ಅರೆ ಕ್ಷಣ ಈ ಶರೀರ ನಾನು ಭಾವವನ್ನು ಮರ್ತಿದ್ರೆ ಆನಂದನ ಐತಿ. ಇದು ಬೆಸಗೊಂಡಿದ್ದನ್ನು ಬಿಟ್ಟನಂದ್ರೆ ಆನಂದನ ಐತಿ. ಇದನ್ನು ಬೆಸಗೊಂಡಿದ್ದನ್ನು ಬಿಡೋಕ್ಕಾಗೋಲ್ಲ. ಅದಕ್ಕೆ ಇದನ್ನು ಯಥಾವತ್ತಾಗಿ ವಿಚಾರ ಮಾಡಿ ನೋಡು. ಇದನ್ನು ಬೆಸಗೊಂಡ್ರೆ, ಇದ್ರ ಜೋಡಿ ಬೆಸಗೊಂಡ್ರೆ, ಈ ಶರೀರ ಜೋಡಿ ಬೆಸಗೊಂಡೆ ಅಂತ ತಿಳ್ಕೊ, ಇವೆಲ್ಲ ಸರುಣ ಆಗಿಬಿಡ್ತಾವೆ. ಜ್ಞಾನಿಗಳು ಸತ್ಪುರುಷರು ಏನು ಮಾಡಿದರು? ಈ ಶರೀರ ನಾನೋ ಭಾವವನ್ನು ತೆಗೆದು ಹಾಕಿದರು. ಇದರ ಜೋಡಿ ಬೆಸಗೊಂಡಂಥ ಅಂತಃಕರಣವನ್ನು ಇದು ನೀನಲ್ಲ ಅಂತೇಳಿ ಅಂತಃಕರಣದೊಳಗಿದ್ದಂಥ ಆ ಇದರ ಮೇಲಿನ ಮೋಹ ಮಮಕಾರಗಳನ್ನು ತೆಗೆದು ಹಾಕಿದರು. ಇದು ನಾನು ಅನ್ನೋ ಭಾವವನ್ನು ತೆಗೆದು ಹಾಕಿದರು. ನಿಜವಾದ ನಾನು ಯಾರು ಅನ್ನೋದನ್ನು ತಿಳ್ಕೊಂಡು ನಾನಲ್ಲದನ್ನು ನಾನು ತಿಳ್ಕೊಂಡು ಕೂತೇವು, ನಿಜವಾದ ನಾನು ಯಾರು ಅನ್ನೋದು ಮರೆತು ಬಿಟ್ಟದ್ದು. ಅದಕ್ಕೆ ಈ ಅಂತಃಕರಣದೊಳಗಿದ್ದಂಥ ಈ ದೋಷವನ್ನು ಸರಿ ಮಾಡಬೇಕಾಯ್ತು. ಅಂತಃಕರಣದೊಳಗೆ ಈ ದೋಷ ಯಾವುದೈತಿ ಅಂದ್ರೆ ಇದು ನಾನಲ್ಲದ್ದು ನಾನಂತ ಇದ್ರ ಮೇಲೆ ಅಹಂಕಾರ ಮಮಕಾರಗಳನ್ನು ಬೆಳೆಸ್ಕೊಂಡಿದ್ದ ದೋಷ. ಅದಕ್ಕೆ ಸುವಿಚಾರದಿಂದ ಈ ದೋಷವನ್ನು ತೆಗೆದುಹಾಕ. ವಿಚಾರ ಮಾಡ್ತಾ ಮಾಡ್ತಾ ನೋಡು, ಇದು ನೀನು ನಿಂದು ಅಂತ ವಿಚಾರ ಮಾಡ್ಕೊಂತ ಹೋಗಿ. ಶರೀರಕ್ಕೆ ನಾನಂತಿ, ಒಮ್ಮೆ ನನ್ನಂತಿ, ಶೇಷರ ನಿನ್ನ ದಶಗಳನ್ನು ನಿನ್ನ ಕರಕುಳಿನ ಇದು ನಾನು ಅಂತ ಅನ್ನೋ ಭಾಸಕತಿ, ಒಮ್ಮೆ ನನ್ನ ಹೆಸರು ಅಂತ. ನನಗೆ ಹೆಂಗೆ ಬೈದ್ನ ಅಂತ ಒಮ್ಮೆ ಅಂತಾನ, ನನ್ನ ಹೆಸರಿಗೆ ಹೆಂಗೆ ಬೈದ್ನ ಅನ್ನೋದಿಲ್ಲ. ನನಗೆ ಹೆಂಗೆ ಬೈದ್ನ ಅಂದ್ರೆ ತಾನಂತ ಹೆಸರುದೊಳಿ ಹೆಸರು ತಾನಂತ ಭಾಸ್ಕೊಂಡು ಹಿಡ್ಕೊಂಡು ಕೂತಾನ. ಹಾಂ, ಮಲ್ಲಪ್ಪ ಹೋಗಿ ಮಲ್ಯ ಅಂದ ಕೂಡಲೇ ಸಿಟ್ಟು ಬರ್ತೈತಿ. ಯಾಕಂದ್ರೆ ಅದ ತಾನ ತಿಳ್ಕೊಂಡು ಕೂತಾನ. ನನಗೆ ಹೆಂಗೆ ಬೈದ್ನವ ಅಂದ್ರೆ ಹೆಸರು ತಾನಾದ್ಮೇಲೆ ಹೆಸರು ತಾನಂತ ಬೆಸ್ಕೊಂಡು ಕುಂತ್ರಿಂದ ಬಾಧೆಯಲ್ಲಿ ತೋರ್ತಿ ಅಂತಃಕರಣದೊಳಗೆ ತಾಪ ಆಯಿತು, ಕ್ರೋಧ ಬಂತು. ಎದರ ದಶೆಯಿಂದ ಇದನ್ನು ತಾನಂತ ಭಾವಿಸಿಕೊಂಡು ಕುಂತಿದ್ರಿಂದ. ನಿಜವಾಗಿ ನೋಡಿದ್ರೆ ಅದಕ್ಕೆ ಇವಾಗ ಸಂಬಂಧ ಏನಿಲ್ಲ. ಮಲ್ಲಪ್ಪನ ತಾನಾಗಿದ್ರೆ ಜಗತ್ತಿನ ತುಂಬ ಮಲ್ಲಪ್ಪನವ್ರು ಎಷ್ಟು ಮಂದಿ ಇದಾರೆ, ಎಲ್ಲಾನು ತಾನ ಆಗ್ಬೇಕಾಯ್ತಲ್ಲ ಪ್ರಶ್ನೆ ಮಾಡ್ತಾರವ್ರು ಈ ಶ್ಲೋಕದಾಗ. ಇದನ್ನ ಈ ಸಂಶಯ ಹೋಗಲಾಡ್ಸಕತ್ತಾರ. ಮಲ್ಲಪ್ಪನ ತಾನಾಗಿದ್ರೆ ಜಗತ್ತಿನ ತುಂಬ ಎಷ್ಟು ಮಂದಿ ಮಲ್ಲಪ್ಪಗಳದಾರ, ಎಲ್ಲ ತಾನ ಆಗ್ಬೇಕಾಯ್ತಲ್ಲ ಪ್ರಶ್ನೆ ಮಾಡೋದು. ಶರೀರನ ತಾನಾಗಿದ್ರೆ ಎಷ್ಟು ಶರೀರಗಳದಾವ ಜಗತ್ತಿನ ತುಂಬ, ಅವೆಲ್ಲ ತಾನ ಆಗ್ಬೇಕಾಯ್ತಲ್ಲ. ಕಣ್ಣು ತಾನಾಗಿದ್ರೆ ಎಷ್ಟೆಲ್ಲ ಕಣ್ಣುಗಳದಾವ ಜಗತ್ತಿನಾಗ, ಅವೆಲ್ಲ ತಾನ ಆಗ್ಬೇಕಾಯ್ತಲ್ಲ. ಅಂದ್ರೆ ಈ ನಾಮರೂಪಾದಿಗಳನ್ನು ಹಿಡ್ಕೊಂಡು ಕುಂತಿಯಲ್ಲ, ಇದು ಅಜ್ಞಾನದ ವಶಾತ ಆಗೈತಿ. ಅವು ನೀನಲ್ಲ, ನೀನಾಗಿದ್ರೆ ಎಲ್ಲ ನೀನಾಗಬೇಕಾಗಿತ್ತು, ಮಲ್ಲಪ್ಪ ಅನ್ನೋದೆಲ್ಲ ನೀನಾಗಬೇಕಾಗಿತ್ತು, ಎಲ್ಲ ಜಗತ್ತಿನ ತುಂಬ ಎಷ್ಟು. ಅದಕ್ಕೆ ಇದನ್ನು ವಿಚಾರ ಮಾಡಿ ನೋಡು. ಇದನ್ನು ನೀ ಹಿಡ್ಕೊಂಡೆ ಅಂತ ನೀನು ನಂದು ಅಂತ ಭಾಸ ಆಗ್ತೈತೆ ನಿನಗೆ. ಒಮ್ಮೆ ನಾನಂತಿ, ಒಮ್ಮೆ ನಂದಂತೆ. ಇದು ಎದಕ್ಕೆ ಅಜ್ಞಾನದಿಂದ ಇದನ್ನು ಗಾಢವಾಗಿ ಹಿಡ್ಕೊಂಡಂಥ ಈ ಅಜ್ಞಾನವನ್ನು ಕಳ್ಕೊಳ್ಳೋದು ಕಠಿಣ ಆಗಿ ಕೊಡ್ಕೋತೈತಿ. ಅದಕ್ಕೆ ಏನು ಮಾಡು, ಸುಜ್ಞಾನದಿಂದ ಇದ್ರೊಳಗೆ ನೋಡ್ಕೊಂತ ಹೋಗು. ನಾಮರೂಪಾದಿಗಳು ನಾನು ಹೌದು ಅಲ್ಲೋ, ತನು ನಾನು ಹೌದು ಅಲ್ಲೋ. ಈ ತನುವಿನೊಳಗೆ ಎಷ್ಟು ಪ್ರಕಾರ ಇದಾವೆ ನೋಡೋದಕ್ಕೆ, ಎಷ್ಟು ಹೆಸರು ಅದಾವು. ಒಂದೊಂದು ಅವಯವಕ್ಕೂ ಒಂದೊಂದು ಹೆಸರೈತಿ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಕೈ, ಕಾಲು, ಎಲ್ಲದಕ್ಕೂ ಒಂದೊಂದು ಹೆಸರೈತಿ. ಅದು ನೀನಾಗಿತ್ತಂದ್ರೆ ಅವಾಗ ಬೇರೆ ಬೇರೆ ಹೆಸರಿಡು ಪ್ರಶ್ನೆ ಬರ್ತಿದ್ದಿಲ್ಲ.
ಅದಕ್ಕೆ ಬೇರೆ ಬೇರೆ ಹೆಸರಿಡೋ ಪ್ರಶ್ನೆ ಬರ್ತಿರ್ಲಿಲ್ಲ. ಬೇರೆ ಬೇರೆ ಹೆಸರಿಟ್ಟರಂದ್ರೆ ಅದು ನೀನಲ್ಲ. ಇದೆಲ್ಲಾನು ಸೇರಿಸಿ ನೀನಾಗಿತ್ತೆ ಅಂದ್ರೆ ಇಂಥವು ರಗಡದಾವು. ಕೈ, ಕಾಲು, ಕಣ್ಣು, ಮೂಗು ಇವೆಲ್ಲ ಚರ್ಮ ಇದ್ದಿದ್ದು ರಗಡದಾವು. ಅವು ಎಲ್ಲವೂ ಸೇರಿಸಿ ನೀನು ಆಗ್ಬೇಕಾಯ್ತಲ್ಲ. ಇವೆಲ್ಲವೂ ಸೇರಿಸಿ ನಾನು ಬಿಡ್ರಿ ಅಂತ ನೀನು ಅಂದ್ರೆ ಅಂಥವು ರಗಡದಾವು, ಬಹಳ ಅದಾವು, ಸಾಕಷ್ಟು ಅದಾವು, ಜಗತ್ತಿನ ತುಂಬ ಅದಾವು. ಅವೆಲ್ಲನೂ ನೀನು ಆಗ್ಬೇಕಾಯ್ತಲ್ಲ, ಆಗೋದಿಲ್ಲ. ಯಾಕಂದ್ರೆ ನೀ ಇದ್ರ ಜೋಡಿ ಅಷ್ಟೇ ಬೆಸ್ಕೊಂಡ್ವಿ, ಇದು ನಾನು ನಂದು ಅಂತ ತಿಳ್ಕೊಂಡು ಕೂತಿ ಜೀವನ ಪರ್ಯಂತ ಇದ ಭಾಸದಾಗ ಹೋಗತಿ. ಇದನ್ನು ಕಳ್ಕೊಳೋದು ಕಠಿಣ ಆಗಿ ಕೂತತಿ. ದೇಹ ನಾನನ್ನೋ ಭಾವವನ್ನು ಕಳ್ಕೊಳೋದು ಕಠಿಣ ಐತಿ. ಅದಕ್ಕೆ ದುಃಖಿಯಾಗಿ ಅದಕ್ಕೆ ವಿಚಾರ ಮಾಡಿ ನೋಡು. ಜನ್ಮ ಜನ್ಮಾಂತರ ಬಂದಂಥ ಈ ಅಜ್ಞಾನವನ್ನು ವಿಚಾರದಿಂದ ಕಳ್ಕೊಳಕ್ಕೆ ಸಾಧ್ಯ ಐತಿ. ವಿಚಾರದಿಂದ ಇದನ್ನು ಕಳ್ಕೊಳಕ್ಕೆ ಸಾಧ್ಯ ಐತಿ ಈ ಅಜ್ಞಾನವನ್ನು. ಇದನ್ನ ಯಾಕೆ ಕಳ್ಕೊಬೇಕಾಯ್ತಿ ಅಂದ್ರೆ ಇದರಿಂದನ ಬಾಧೆ ಆಗೈತಿ, ಅದಕ್ಕೆ ಇದನ್ನು ಕಳ್ಕೊಬೇಕಾಯ್ತು. ದುಃಖ ಎದರಿಂದ ಆಗತೈತಿ? ಈ ಅಜ್ಞಾನದಿಂದನೇ ಆಗೈತಿ. ಇದು ನಾನು ಅಂತ ಹಿಡ್ಕೊಂಡಿದ್ದು ಯಾಕೆ ಕಳ್ಕೊಬೇಕಾಯ್ತಿ ಇದನ್ನಂದ್ರೆ ಈ ಅಜ್ಞಾನದಿಂದನ ದುಃಖ ಆಗತೈತಿ, ಈ ಅಜ್ಞಾನನ ಬಂಧನಕ್ಕೆ ಕಾರಣ ಆಗೈತಿ, ಎಲ್ಲದಕ್ಕೂ ಈ ಅಜ್ಞಾನನ ಕಾರಣ ಐತಿ, ಅದಕ್ಕೆ ಇದನ್ನು ಕಳ್ಕೊಬೇಕಾಯ್ತಿ. ಇಲ್ಲಿಕಂದ್ರೆ ಅವಶ್ಯಕತೆ ಇದ್ದಿಲ್ಲ. ಈ ಶರೀರ ಸರ್ವದಾ ಸರ್ವಕಾಲಕ್ಕೂ ಸುಖವನ್ನು ಕೊಡ್ತಿತ್ತಂದ್ರೆ, ಸುಖದಾಯಕನ ಆಗಿತ್ತಂದ್ರೆ ಇದನ್ನು ನಾನಂತ ಹಿಡ್ಕೊಂಡು ಕೂತಿದ್ರಾಗ ಏನು ತಪ್ಪಿರ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲ ಸರ್ವಕಾಲಕ್ಕೂ ಸರ್ವ ಸಮಯದಲ್ಲಿಯೂ ಸುಖವನ್ನು ಕೊಡ್ತಿತ್ತಂದ್ರೆ. ಆದ್ರೆ ಇದ್ರ ಶರೀರ ಹಂಗಿಲ್ಲಲ್ಲ. ಇದ ಶರೀರ ನಮ್ಗೆ ದುಃಖ ಕೊಡಕ್ಕೆ ಶುರು ಆಕತಿ. ಕಾಲು ಬ್ಯಾನೆ ಬಂತು, ಕೈ ಬ್ಯಾನೆ ಬಂತು, 108 ರೋಗ ರುಜಿನಗಳು ಬಂದು ನೆಳತತಿ, ಬಳಲತತಿ, ಇದ ದುಃಖ ಕೊಡಕ್ಕೆ ಶುರು ಆಕತ್ತಲ್ಲ ಅವಾಗ. ಅದಕ್ಕೆ ಇದು ಹಿತ ಅಹಿತ ಅನಿಸ್ತತಿ, ಸುಖ ದುಃಖ ಅನಿಸ್ತತಿ. ಇದ್ರೊಳಗೆ ದೋಷಗಳದಾವು. ಇದು ಪರಿಪೂರ್ಣ ಇಲ್ಲ, ಪರಿಪೂರ್ಣ ಇಲ್ಲ, ಇದು ವಿಕಾರಮಯ ಐತಿ. ವಿಕಾರಮಯ ಇದ್ದಿದ್ರಿಂದ ಇದು ಹಿಡ್ಕೊಂಡು ಕೂತೆ ಅಂದ್ರೆ ವಿಕಾರ ಆಕತಿ ನಿನ್ನೊಳಗೆ ಅಂತಕ್ಕಂಥ. ಇದು ಪರಿಪೂರ್ಣ ನಿರ್ವಿಕಾರ ಇತ್ತಂದ್ರೆ ಇದನ್ನ ಹಿಡ್ಕೊಂಡು ಕೂತಿದ್ದು ಏನು ದೋಷನ ಹಾಕಿದ್ದಿಲ್ಲ. ಅದಕ್ಕೆ ಇದು ಪರಿಪೂರ್ಣ ಇಲ್ಲ, ಇದು ವಿಕಾರಮಯ ಐತಿ. ಅದಕ್ಕೆ ಇದನ್ನ ಹಿಡ್ಕೊಂಡು ಕುಂತಿದ್ದ ದೋಷ ಆಗೈತಿ. ಈ ದೋಷದಿಂದ ಹೊರಗೆ ಬರ್ಬೇಕಂದ್ರೆ ವಿಕಾರವಾಗಿ ಹೋಗ್ತಕ್ಕಂಥ ಈ ಶರೀರ ಮೇಲಿನ ಮೋಹವನ್ನು ಬಿಡುವುದು, ಇದು ನಾನು ಅನ್ನೋದು ಬಿಡುವುದು. ಇದಕ್ಕಾಗಿ ಪ್ರಯತ್ನ ನಡಿಬೇಕಾಯ್ತು. ಪ್ರಯತ್ನ ಅಂದ್ರೆ ಏನು ಮಾಡಬೇಕಾಗಿಲ್ಲ, ಸತತ ಸಚ್ಚಿಂತನೆಯಿಂದ ಇದು ನಾನು ಹೌದು ಅಲ್ಲ ಅನ್ನುವಂಥ ಜ್ಞಾನವನ್ನು ಮಾಡಿಕೊಂಡ್ರೆ ಸಾಕು.
ನಿಜವಾಗಿ ನಾನು ಯಾರಪ್ಪ? ನಾನು ಈ ಶರೀರ, ಈ ಶರೀರದಾಗಿದ್ದಂಥ ಕೈ ಕಾಲು ಇಂದ್ರಿಯಗಳದಾವಲ್ಲ ಅವು, ಇದನ್ನು ಆಧರಿಸಿಕೊಂಡಿದ್ದಂಥ ಮನಬುದ್ಧಿಯಾದಿಗಳದಾವ ಅವು, ಯಾವುದು ನಾನು? ವಿಚಾರ ಮಾಡಿ ನೋಡು. ವಿಚಾರ ಮಾಡಿ ನೋಡ್ಕೊಂತ ಹೋದಾಗ ಈ ಸತ್ಯದ ಅನುಭವ ಆಗ ಶುರು ಆಕತಿ. ಯಾವುದು ಸತ್ಯ? ನಾನು ಈ ಶರೀರಕ್ಕೆ ಸಾಕ್ಷಿ ಇದ್ದೇನೆ, ಶರೀರವನ್ನು ನೋಡ್ತೇನೆ ನಾನು. ಈ ಶರೀರವನ್ನು ನೋಡೋವನು ನಾನು, ಇದನ್ನು ಅರಿಯವ ನಾನು, ಇದನ್ನು ತಿಳಿಯವ ನಾನು, ಹೊರತಾಗಿ ಈ ಶರೀರ ನಾನಲ್ಲ. ಶರೀರವನ್ನು ತಿಳಿತಿ, ಎದರ ಮೂಲಕ ತಿಳಿತಿ? ಶರೀರದೊಳಗೆ ಕೈ ಕಾಲು ಇವನ್ನೆಲ್ಲ ನೋಡ್ಬೇಕಂದ್ರೆ ಹೆಂಗೆ ನೋಡ್ತಿಪ್ಪ? ಜಡ ಶರೀರವನ್ನು ಈ ಜಡ ಕಣ್ಣಿನಿಂದ ನೋಡಕ್ಕೆ ಶುರು ಮಾಡಿ. ಜಡ ಕಣ್ಣಿನಿಂದ ನೋಡ್ತೇನೆ ಅಂದರೂ ಸದ್ಯಕ್ಕೆ ನೋಡೋ ಬೇರೆ ಅದನ್ನ. ನೋಡೋದು ಎದರ ಮೂಲಕ ನೋಡಾಕತ್ತಿ? ಕಣ್ಣಿನ ಮೂಲಕ ನೋಡಾಕತ್ತಿ ಅಂದ್ರೆ ನೋಡೋ ಬೇರೆ ಅದ. ಹಂಗೆ ಕಣ್ಣಿನ ಮೂಲಕ ಅಷ್ಟ ನೀ ತಿಳಿದಿಲ್ಲ, ತಿಳಿದು ಎಲ್ಲ ಇಂದ್ರಿಯಗಳ ಮೂಲಕ ತಿಳಿತೀನಿ. ಕಿವಿ ಮೂಲಕ ತಿಳಿತಿ, ಮೂಗಿನ ಮೂಲಕ ತಿಳಿತಿ, ನಾಲಿಗೆ ಮೂಲಕ ತಿಳಿತಿ, ಚರ್ಮದ ಮೂಲಕ ತಿಳಿತಿ. ಇವು ಸಾಧನಗಳಷ್ಟೇ. ಇದ್ರ ಮೂಲಕ ತಿಳಿತಿ. ಆ ತಿಳಿಯವ ನೀನು ಎದರ ಮೂಲಕ ತಿಳಿದಿ ಅನ್ನೋದು ಮುಖ್ಯ ಅಲ್ಲ, ತಿಳಿಯವ ಯಾರು ಅನ್ನೋದು ಮುಖ್ಯ. ಇಲ್ಲಿ ತಿಳಿಯವ ಇರಲಿಲ್ಲ ಅಂದ್ರೆ ತಿಳಿಸ್ಕೊಂಡು ಏನು ಮಾಡೋದು? ಯಾವ ತಿಳಿಸ್ತಾವಲ್ಲ ಇದನ್ನೆಲ್ಲ. ಕಣ್ಣರ ಏನು ಮಾಡೋದು, ಕಿವಿನರ ಏನು ಮಾಡೋದು? ಅದಕ್ಕೆ ಯಥಾರ್ಥವಾಗಿ ವಿಚಾರ ಮಾಡಿ ನೋಡು. ನೀನು ತಿಳಿಯವಲ್ಲ, ನೀನು ತಿಳಿಯವ, ತಿಳಿಸ್ಕೊಳವ ನೀನಲ್ಲ. ಎದರ ಮೂಲಕ ತಿಳಿತಿ ಅದು ನೀನಲ್ಲ. ಈ ಜಗತ್ತನ್ನು ತಿಳಿತಿ, ಎದರ ಮೂಲಕ ತಿಳಿತಿ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವು ಮೂಲಕ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಈ ಏನು ಇಂದ್ರಿಯಗಳದಾವಲ್ಲ, ಇದರ ಮೂಲಕ ಇದನ್ನು ತಿಳಿತಿ, ಇದರ ಇರುವಿಕೆಯನ್ನು ತಿಳಿತಿ. ಇದರ ಇರುವಿಕೆಯನ್ನು ಹೆಂಗೆ ತಿಳಿತಿ? ಜಗತ್ತಿನ ಇರುವಿಕೆಯನ್ನು ಹೇಗೆ ತಿಳಿತಿ? ಅದಕ್ಕೆ ಇವನ್ನೆಲ್ಲ ತಿಳಿತಿಯಲ್ಲ, ಇದರ ಇರುವಿಕೆಯನ್ನು ತಿಳಿತಿಯಲ್ಲ, ತಿಳಿಯವ ನೀನಲ್ಲ. ತಿಳಿಯವ ನೀನು, ತಿಳಿಸ್ಕೊಳೋದು ಯಾವುದೂ ನೀನಲ್ಲ. ಯಾವುದನ್ನು ತಿಳಿತಿ ಅದು ಯಾವುದೋ ನೀನಲ್ಲ. ಹಾಗಾದ್ರೆ ಈ ಶರೀರವನ್ನು ತಿಳಿತಿಯಲ್ಲ ನೀನು, ಜಗತ್ತಿನ ಹೆಂಗೆ ತಿಳಿತಿಯಲ್ಲ ಹಂಗೆ ಶರೀರವನ್ನು ತಿಳಿತಿಯಲ್ಲ, ಇದನ್ನು ತಿಳಿತಿಯಲ್ಲ, ಅದನ್ನು ಮತ್ತು ಇದಕ್ಕೆ ನಾನಂತ ಯಾಕಂತಿ? ಜಗತ್ತಿನ ಹೆಂಗೆ ತಿಳಿತಿಯಲ್ಲ ಹಂಗೆ ಇದನ್ನು ತಿಳಿತಿ. ಬೆಳಕಾಗಿದ್ದು ತಿಳಿತಿ, ಕತ್ಲಾಗಿದ್ದು ತಿಳಿತಿ, ಬಿಸಿಲು ಬಿದ್ದು ತಿಳಿತಿ, ಬಿಸಿಲು ಹೋಗಿದ್ದು ತಿಳಿತಿ, ಮಳೆ ಆಗಿದ್ದು ತಿಳಿತಿ, ಚಳಿ ಬಂದಿದ್ದು ತಿಳಿತಿ, ಜಗತ್ತಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳೆಲ್ಲವನ್ನೂ ತಿಳಿತಿ.
ತಿಳಿತಿ ಅಂದ ಮೇಲೆ ಅವು ನೀನನು. ಗುಡ್ಡ ಬೆಟ್ಟಗಳದಾವು, ನದಿ ಸರೋವರಗಳದಾವು, ಇದನ್ನೆಲ್ಲ ತಿಳಿತಿಪ್ಪ. ಇದನ್ನು ತಿಳಿತಿ ಅಂದಮೇಲೆ ಅವೆಲ್ಲ ನೀನನು. ಯಾವುದನ್ನು ತಿಳಿದಲ್ಲ ಅದು ಯಾವುದು ನೀನಲ್ಲ. ಹಂಗೆ ಈ ಕಂಬ, ಕಟ್ಟಿಗೆ, ಮರ, ಮಣಿ, ಮಠ ಎಲ್ಲವನ್ನೂ ತಿಳಿತಿ. ಇವು ಯಾವ ನೀನ ಎಲ್ಲ ಅಲ್ಲ. ಹೆಂಗೋ ಹಂಗೆ ಇದು ಕೈ, ಕಾಲು, ಕಣ್ಣು, ಮೂಗು ಇವನ್ನೆಲ್ಲವನ್ನೂ ತಿಳಿತಿ. ಅದಕ್ಕೆ ಇವು ಯಾವೂ ನೀನಲ್ಲ. ಇವನ್ನೆಲ್ಲವನ್ನೂ ತಿಳಿತಿಯಲ್ಲ ನೀ, ಇವನ್ನೆಲ್ಲವನ್ನೂ ತಿಳಿತಿಯಲ್ಲ, ಅದಕ್ಕೆ ಇವು ಯಾವೂ ನೀನಲ್ಲ. ಯಾವುದನ್ನು ನೀ ತಿಳಿತಿ ಅವು ಯಾವೂ ನೀನಲ್ಲ. ಯಾವುದರ ಮೂಲಕ ತಿಳಿತಿ ಅವು ಯಾವೂ ನೀನಲ್ಲ. ಯಾವುದು ತಿಳಿತೈತಿ, ಯಾವುದು ಇದನ್ನೆಲ್ಲವನ್ನು ತಿಳಿಯಾಕತ್ತೈತಿ ಅದ ನೀನು. ಕಣ್ಣಿನ ಮೂಲಕ ತಿಳಿತಿ, ಕಿವಿ ಮೂಲಕ ತಿಳಿತಿ, ಅವು ಯಾವ ನೀನಲ್ಲ. ಯಾವುದು ಇದನ್ನೆಲ್ಲವನ್ನು ತಿಳಿಯಾಕತ್ತೈತಿ, ಇದನ್ನೆಲ್ಲ ಅರಿಯವ ಯಾರು? ಆ ಅರಿವೇ ನೀನು. ಆ ಅರಿವೇ ನೀನಂತ ತಿಳಿದ ಮೇಲೆ ಈ ಶರೀರ ಆಗತಕ್ಕಂಥ ಬದಲಾವಣೆಗಳಿಗೆ ದುಃಖ ಅನಿಸುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಆಗತಕ್ಕಂಥ ಬದಲಾವಣೆಗಳಿಗೆ ದುಃಖಿಸುವಂಥ ಅವಶ್ಯಕತೆ ಇಲ್ಲ. ಜಗತ್ತಿನೊಳಗೆ ಬದಲಾವಣೆ ಆದ್ರೆ ದುಃಖಿಸ್ತೇನು? ಹೆಂಗೆ ಅದನ್ನು ಅಷ್ಟಭೂತಕ್ಕೆ ನೋಡಿ ಮತ್ತೆ ಬಿಟ್ಟು ಬಿಡ್ತೀಯಲ್ಲ, ಹಂಗೆ ಇದರೊಳಗಾದಂಥ ಬದಲಾವಣೆಗಳನ್ನು ನೋಡಿ ಇದನ್ನು ಬಿಟ್ಟು ಬಿಡು. ಉದಾಸೀನ ಭಾವ ಪ್ರಾರಬ್ಧ ಕರ್ಮ ಐತೆ, ಅದಕ್ಕೆ ಇದು ಹುಟ್ಟೈತಿ, ಇದು ಸಾಯ್ತೈತಿ, ಇದು ನಿಶ್ಚಿತ ಅಂತ ತಿಳ್ಕೊ. ಎಷ್ಟು ಬಡದಾಡ್ತಿ ಇರುವವರೆಗೆ. ಅದಕ್ಕೆ ಇದ್ರ ಗೊಡವಿಗೆ ಹೋಗಬೇಡ. ಯಥಾವತ್ತಾಗಿ ಈ ರೀತಿಯಾಗಿ ಅರ್ಥಾನುಸಂಧಾನ ಮಾಡ್ಕೊಂತ ಹೋದಾಗ ಆವಾಗ ನಿಜವಾದ ಅರಿವು ಯಾವುದು ಅನ್ನುವಂಥ ಅನುಭವಕ್ಕೆ ಬರ್ತೈತಿ. ಆ ಸದ್ವಸ್ತುನ ನಾನಂತ ತಿಳಿದ ಮೇಲೆ ದುಃಖ ಮಾಯಕತಿ, ಆನಂದ ನಾನು ಅನ್ನಿಸ್ತದೆ. ಆ ಸದ್ವಸ್ತುವಿನ ಅನುಭವ ಆಗುವವರೆಗೂ ಕಠಿಣ ಅನ್ನಿಸ್ತದೆ. ಆ ಅನುಭವ ಅಂತಃಕರಣದೊಳಗೆ ಆಗ್ತದೆ, ಮತ್ತೆಲ್ಲಿ ಇಲ್ಲ. ಅದಕ್ಕೆ ಅಂತಃಕರಣವನ್ನು ಸ್ವಚ್ಛ ಮಾಡ್ಕೋ. ಈ ಅನುಭವ ಆಗೋದೆಲ್ಲಿ? ನಾನು ಆತ್ಮನದೇನೆ, ಅರಿವ ನಾನದೇನೆ, ಸಾಕ್ಷಿನ ನಾನದೇನೆ ಅನ್ನೋದು ಅಂತಃಕರಣದೊಳಗೆ. ಅದಕ್ಕೆ ಅಂತಃಕರಣವನ್ನು ಸ್ವಚ್ಛ ಮಾಡ್ಕೋ. ಅಂತಃಕರಣದಾಗಿ ಇದು ನಾನು ನಂದು ಅಂತ ತಿಳ್ಕೊಂಡೇನಿಲ್ಲ, ಈ ಮಮಕಾರವನ್ನು ತೆಗೆದು ಹಾಕು. ಇದರಿಂದ ಉದಯ ಆದಂಥ ಅಹಂಕಾರವನ್ನು ನಾಶ ಮಾಡು. ಆವಾಗ ಮನಸ್ಸು ನಿಶ್ಚಲ ಆಕೈತಿ. ಆವಾಗ ಅಸದ್ವಸ್ತು ಅರಿವು ನಾನು ಅನ್ನುವಂಥ ಅನುಭವ ಆಗ್ತೈತಿ. ಇದೆಲ್ಲ ತಿಳಿಯವನ ನಾನಪ್ಪ, ಇದಕ್ಕೆ ಸಾಕ್ಷಿನ ನಾನು, ಇದು ಆನಂದ ಸ್ವರೂಪನ ನಾನು. ಜಗದೊಳಗೆ ನನಗೆ ಅನ್ಯವಾಗಿ ಏನಿಲ್ಲ ಅನ್ನೋದಂಥ ಸತ್ಯ ಆವಾಗ ಗೊತ್ತಾಗೈತಿ. ನಾನು ಬಿಟ್ಟರೆ ಇದಕ್ಕೆ ಅದಕ್ಕೂ ಅಸ್ತಿತ್ವನೇ ಇಲ್ಲ. ನಾನದೇನಂತೆ ಇವೆಲ್ಲ ತೋರ್ಯಾವು, ನಾನದೇನಂತೆ ಇವೆಲ್ಲ ಅಡಗ್ತಾವು. ನಾನು ಅನ್ನುವಂಥ ಆ ಸದ್ವಸ್ತು ಸಚ್ಚಿದಾನಂದ ಸ್ವರೂಪ, ಅದಕ್ಕೆ ಪರಬ್ರಹ್ಮ ಪರಮಾತ್ಮ ಅಂದರು. ಅದಕ್ಕೆ ಅದರ ಅನುಭವವನ್ನು ನೀವು ಮಾಡ್ಕೋಬೇಕಾಗಿತ್ತಂದ್ರೆ ಆ ಸಚ್ಚಿಂತನೆಯಲ್ಲಿ ಮುಳುಗಬೇಕಾಯ್ತು. ಆ ಸದ್ವಸ್ತುವಿನ ಚಿಂತನೆಯಲ್ಲಿ, ನಾವು ಜಗದ ವಿಷಯಗಳ ಚಿಂತನೆಯಲ್ಲಿ ಮುಳುಗ್ಯವು.
ಜಗದ ವಸ್ತುಗಳನ್ನು ಅನುಭವ ಮಾಡ್ಕೊತೇವೆ, ಅವನು ಭೋಗಿಸ್ಕೊಂತೇವೆ. ಅವನು ಭೋಗಿಸಿ ಭೋಗಿಸಿ ಮತ್ತೆ ಬೇಸರಾಗಿ ಬಿಡ್ತೇವೆ. ಮತ್ತೆ ಮತ್ತೆ ಆಸೆ ಅನ್ನೋದು ಹಂಗೆ ಒಳಗೆ ಉಳಿದೈತೆ ಅಂತಃಕರಣದೊಳಗೆ. ಮತ್ತೆ ಹೋಗ್ತೇವೆ, ಮತ್ತೆ ಭೋಗಿಸ್ತೇವೆ, ಮತ್ತೆ ಇದು ಸರಿತೇವೆ. ತಿಳಿದು ಅದ್ರೊಳಗೆ ತಿಳಿದಿದ್ರೊಳಗೆ ಏನುಂಟು ಅಂತ ಬಿಟ್ಟಿಲ್ಲ ನಾವು. ಅದು ಒಂದು ರೀತಿಯಿಂದ ನಮಗೆ ಏನಾಗೈತಿ, ಅದು ಜೋಡಿ ಅಂಟ್ಕೊಂಡು ಬಿಟ್ಟು ಇದು ಅಭ್ಯಾಸ ಆಗಿಬಿಟ್ಟೈತಿ. ಈ ಅಭ್ಯಾಸ ಬಲದಿಂದ ಏನಾಗತೈತಿ, ಇದು ನಾನು ಅನಿಸ್ತತಿ, ಇದು ನಂದು ಅನಿಸ್ತತಿ. ಈ ಅಭ್ಯಾಸದ ಬಲದಿಂದ ಏನಾಗತೈತಿ, ಇದ್ರ ಮೇಲೆ ಮಮಕಾರ ಉಟ್ಕೊಂಡತಿ. ಈ ಅಭ್ಯಾಸದ ದಶೆಯಿಂದ ದುಃಖ ಸುಖದ ಭಾವ ಹುಟ್ಟಾಕತ್ತಾವು. ಅದಕ್ಕೆ ಈ ಅಭ್ಯಾಸವನ್ನು ಕೊನೆಗಾಣಿಸ್ಬೇಕಾಯ್ತು. ಯಾವ್ದು ಅಭ್ಯಾಸ? ಇದು ನಾನು ನಂದು ಅಂತ ಪುನಃ ಪುನಃ ನಾವು ಉಚ್ಚಾರ ಮಾಡ್ತೇವಲ್ಲ, ನೆನಪು ಮಾಡ್ಕೋತೇವಲ್ಲ. ಜನ್ಮ ಜನ್ಮಾಂತರ ಬಂದೈತಿದು. ಇದು ನಾನು ನಂದು ಅಂತ ಇಷ್ಟು ಹಾಸೋಕ್ಕಾಗ್ಯವಲ್ಲ, ಇದನ್ನು ನೆನಪು ಮಾಡ್ಕೊಳೋ ಅವಶ್ಯಕತೆನೂ ಉಳಿದಿಲ್ಲ ನಮಗೆ. ಈಗ ಎದ್ದು ಕೂಡಲೇ ಇದು ನಾನಂತ ಶುರು ಆಗೇ ಬಿಡ್ತೈತಿ. ನೆನಪು ಮಾಡ್ಕೊಂಡ್ರಿ ನೀವು ಯಾರನ್ನ, ಈ ಕೈ ನಾನು, ಕಾಲು ನಾನು ಅಂತ ಇಲ್ಲ. ಅದು ಅಷ್ಟು ಗಾಢವಾಗಿ ಬಿಟ್ಟೈತಿ. ಅದ್ರ ದಶೆಯಿಂದ ಇದು ನಾನು ಭಾವ ಏಕಾಕಾರ, ಇದ್ರ ಜೋಡಿನೇ ಏಕಾಕಾರ ಆಗಿಬಿಡ್ತೈತಿ. ಯಾವುದು? ಅಂತಃಕರಣ. ಅದನ್ನೇ ನಾವು ಪುನಃ ಪುನಃ ನೆನಪು ಮಾಡ್ಕೊಂಡಿಲ್ಲ ಈಗ. ಆದ್ರೆ ಅಷ್ಟರಿಂದ ಗಾಢ ಆದಮೇಲೆ ಅದು ನೆನಪು ಮಾಡ್ಕೊಳೋ ಅವಶ್ಯಕತೆ ಉಳಿದಿಲ್ಲ ನಮಗೆ. ಹಂಗೆ ಸುವಿಚಾರದಿಂದ ಇದನ್ನು ವಿಚಾರ ಮಾಡಿ ಮಾಡಿ ಇದು ನಾನು ನಂದು ಅಂತ ಏನು ಒಳಗೆ ಹುಟ್ಟತತ್ತಲ್ಲ ಅಂತಃಕರಣದೊಳಗೆ, ಆ ಭಾವವನ್ನು ಕತ್ತರಿಸ್ಬೇಕಾಗೈತೆ. ಅದು ತಕ್ಷಣ ನಾನು ಸಚ್ಚಿದಾನಂದ ಸ್ವರೂಪನ ಅದೇನಪ್ಪ, ಅರಿವು ಅದೇನಿ, ಸಾಕ್ಷಿನ ಅದೇನಿ ಅನ್ನೋ ಭಾವ ನಿನ್ನೊಳಗೆ ಬರಾಕತ್ತೆ ಅಂದ್ರೆ ಆವಾಗ ಶುರು ಆಯ್ತು ನೋಡಿ. ಎದ್ದ ತಕ್ಷಣ ಬರಬೇಕು, ನಾನು ಸಚ್ಚಿದಾನಂದ ಸ್ವರೂಪನ ಅದೇನಿ, ನಾ ಪರಬ್ರಹ್ಮ ಸ್ವರೂಪನ ಅದೇನಿ, ನಾ ಅರಿವು ಅದೇನಿ, ನಾ ಸಾಕ್ಷಿನ ಅದೇನಿ ಅಂತಂದು ಆ ದೃಷ್ಟಿಯಿಂದ ಈ ಶರೀರವನ್ನು ನೋಡಾಕತ್ತೆ ಅಂದ್ರೆ ಆವಾಗ ಇದರಿಂದ ಬಂಧನದಿಂದ ಬಿಡುಗಡೆ ಆಗಿ ಶುರು ಹಚ್ಚಿ ಅಲ್ಲಿವರೆಗೆ ಇದ್ದಿರ್ತದೆ. ಅದಕ್ಕೆ ಎದ್ದಾಗ ಬಿದ್ದಾಗ ಎದ್ದ ಕೂಡಲೇ ಇದನ್ನ ನೆನೆದು, ಬಿದ್ದ ಕೂಡಲೇ ಇದನ್ನ ನೆನೆದು, ಎದ್ದಾಗ ಬಿದ್ದಾಗ ಸಿದ್ಧನ ನೆನೆಯು. ಎದ್ದಾಗ ಬಿದ್ದಾಗ ಇದನ್ನು ನೆನ್ಕೋತ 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 ಹೋದಾಗ ಈ ಭಾವ ಗಟ್ಟಿ ಆಕತಿ. ಎದ್ದ ಕೂಡಲೇ ಅದ ಭಾವ ಬರ್ತೈತಿ, ಎಲ್ಲಿದ್ದರೂ ಅದ ಭಾವದಾಗಿರ್ತಾನೆ. ಅದಕ್ಕೆ ಜ್ಞಾನಿಗಳ ಸತ್ಪುರುಷರು ಸದಾ ಅರಿವು ತಾನಂತ ನಿಂತಿರ್ತಾರೆ, ಆ ಭಾವದೊಳಗೆ ಉಳಿದಿರ್ತಾರೆ. ದೇಹ ಭಾವ ಇರೋದಿಲ್ಲ ಅವ್ರಿಗೆ. ಶರೀರ ಪ್ರಾರಬ್ಧಕ್ಕನುಸಾರವಾಗಿ ನಡೀತಿರ್ತೈತಿ, ಇಲ್ಲಿ ಕರ್ಮಗಳನ್ನು ನಡೆಸ್ತಿರ್ತೈತಿ, ಆದ್ರೆ ಅವ್ರಿಗೆ ಭಾವ ಇರೋದಿಲ್ಲ ಅದರೊಳಗೆ. ಶರೀರ ನಾನು ಭಾವ ಇಲ್ಲದಂಗೆ ಎಲ್ಲ ಕರ್ಮಗಳು ನಡೀತಿರ್ತಾವೆ. ಅದು ಪ್ರವೃತ್ತಿ ಬಿದ್ದು ಬಿಟ್ಟಿರ್ತದೆ. ಉಣ್ಣೋದು, ಉಡುವುದು, ತೊಳುದು, ಅದಕ್ಕೆ ರೂಢಿ ಆಗಿಬಿಟ್ಟೈತೆ ಅಲ್ಲ. ಅದಕ್ಕೆ ನಾನು ಭಾವದ ಅವಶ್ಯಕತೆ ಇಲ್ಲ. ಪ್ರಾರಬ್ಧ ಕರ್ಮದ ನಡ್ಸಕತ್ತತಿ, ನಡೆಸ್ತತಿ. ಆದ್ರೆ ನೀನು ಅಂತಃಕರಣದೊಳಗೆ ನಾನಂತ ಭಾವ ಹಿಡ್ಕೊಂಡು ಕುಂತೆ ಅಂದ್ರೆ ಇದನ್ನ ತಿದ್ದತಿ, ಇದನ್ನ ತೀಡ್ತಿ, ಇದಕ್ಕಾಗಿಯೇ ಜೀವನ ಅಂತ ತಿಳ್ಕೊಂತಿ. ಶರೀರ ಜೀವನ ಎದಕ್ಕಪ್ಪ ಬದುಕಿದ ಎದಕ್ಕೆ? ಶರೀರ ಚರಿತಾರ್ಥಕ್ಕಂತ ತಿಳ್ಕೊಂತಿ. ಶರೀರಕ್ಕೆ ಉಣಿಸ್ಬೇಕು, ಉಡಿಸ್ಬೇಕು, ತೊಡಸ್ಬೇಕು, ನೋಡಬೇಕು, ಮೂಗಿಸ್ಬೇಕು, ಮುಟ್ಟಬೇಕು, ಭೋಗ ನಡೆಸಬೇಕು ಅನ್ನುವಂಥ ಭಾವದಾಗ ಬದುಕ್ತಿ. ಆದ್ರೆ ಶರೀರ ಅದಕ್ಕಾಗಿ ಬಂದಿಲ್ಲಲ್ಲ. ಉಣ್ಣೋದಕ್ಕೆ ಉಡೋದಕ್ಕೆ ತೊಗೊಂಡು ಬಡ್ದತ್ತಂತ ಜನ, ಸಾಮಾನ್ಯ ಜನ ಹೆಂಗೆ ತಿಳ್ಕೊತಾರೆ, ಜ್ಞಾನಿ ಹೆಂಗೆ ತಿಳ್ಕೊಳೋದಿಲ್ಲ. ಇದಕ್ಕಾಗಿ ಬಂದಿಲ್ಲ. ಇದಕ್ಕಾಗಿ ಬಂದಿದ್ದಾದ್ರೆ ಪಶು ಪಕ್ಷಿ ಪ್ರಾಣಿ ಇದಕ್ಕಾಗಿ ಆಗ್ಬೇಕಾಗಿತ್ತಂದ್ರೆ ಹಣ ತಿನ್ನಬೇಕಾದ್ರೆ ಗಿಳಿಯಾಗಿ ಹುಟ್ಟುತ್ತಿದ್ನೆ, ಮತ್ತೊಂದು ಮಾಡ್ಬೇಕಂದ್ರೆ ಮತ್ತೊಂದು ಪ್ರಾಣಿಯಾಗಿ ಹುಟ್ಟುತ್ತಿದ್ನೆ. ಮನುಷ್ಯನಾಗಿ ಹುಟ್ಟುವಂಥ ಅವಶ್ಯಕತೆ ಏನೈತೆಪ್ಪ? ಮನುಷ್ಯನಾಗಿ ಹುಟ್ಟುವಂಥ ಅವಶ್ಯಕತೆ ಏನಿತ್ತು? ಬರೇ ಭೋಗನ ಜೀವನ ಆಗಿತ್ತಂದ್ರೆ, ಸರಿ ಶರೀರ ಚಿತ್ತಾರ್ಥಕ್ಕಾಗೇ ಶರೀರ ಬೇಕಾಗಿತ್ತಂದ್ರೆ ಸಾಕಷ್ಟು ಪ್ರಾಣಿ ಪಶು ಪಕ್ಷಿಗಳದಾವು, ಇದಕ್ಕಿಂತ ಆರಾಮ್ ಬದುಕ್ತಾವು, ಮನುಷ್ಯ ಶರೀರಕ್ಕಿಂತ ಆರಾಮ್ ಬದುಕ್ತಾವು. ಅವಕ್ಕೆ ಮನೆ ಕಟ್ಬೇಕು ಅಂತೇಳಿ ಹಿಂಗೆ ಹೊರಗಿಂದ ರೊಕ್ಕ ರೂಪಾಯಿ ದುಡಿಬೇಕು ಅನ್ನೋದಿಲ್ಲ. ಅವಕ್ಕೆ ಇಷ್ಟೊಂದು ಕಠಿಣತೆ ಇಲ್ಲ ಜೀವನ ಮಾಡ್ಬೇಕಂದ್ರೆ. ಮನುಷ್ಯನಿಗೆ ಮಾತ್ರ ಅಷ್ಟೊಂದು ಅದಾವ. ಅದಕ್ಕೆ ಇದಕ್ಕಾಗಿ ಬಂದಿಲ್ಲ ಈ ಶರೀರ ಅಂತ ಎಚ್ಚರಗೊಳ್ಳು. ಇದಕ್ಕಾಗಿ ಬಂದಿಲ್ಲ ಈ ಶರೀರ ಅಂತ ಎಚ್ಚರಗೊಂಡೆ ಅಂದ್ರೆ ಎದಕ್ಕಾಗಿ ಬಂದೈತೆ ಅಂತ ಪ್ರಶ್ನೆ ಹೋಗ್ತದೆ. ಅವಾಗ ಅರ್ಥಾನುಸಂಧಾನ ನಡೆದ್ರೆ ಮನುಷ್ಯ ತಾನಲ್ಲದರ ಮೇಲೆ ಮೋಹವನ್ನು ಬಿಟ್ಟು ತಾನು ಯಾರು ಅನ್ನುವಂಥ ಸತ್ಯವನ್ನು ಕಂಡುಕೊಂಡು ಜೀವನ್ಮುಕ್ತನಾಗ ಸಾಧ್ಯ ಐತಿ. ಓಂ.
ಓಂ ಶಾಂತಿ ಶಾಂತಿ ಶಾಂತಿ.